ನಮಸ್ಕಾರ, ನಾನು ನಾಗೇಂದ್ರ. ಕೆ ಎಸ್ ಒ ಯು ಘಟಿಕೋತ್ಸವಕ್ಕೆ ಅಂದರೆ ಕಾನ್ವೊಕೇಶನ್ಗೆ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಯಾರು ಸಲ್ಲಿಸಬಹುದು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಅರ್ಜಿಯನ್ನು ಯಾರು ಸಲ್ಲಿಸಬಹುದು ಅಂದರೆ, ಪ್ರಸ್ತುತ ಘಟಿಕೋತ್ಸವದ ಅಧಿಸೂಚನೆ ಅಂದರೆ ನೋಟಿಫಿಕೇಶನ್ ಫಾರ್ ಕಾನ್ವೊಕೇಶನ್ ಅಂತ ಹೇಳ್ತಾರೆ. ಆ ಅಧಿಸೂಚನೆಯಲ್ಲಿ ಯಾವ ಯಾವ ಆವೃತ್ತಿಯವರು ಅಂದರೆ ಬ್ಯಾಚಿನವರು ಅರ್ಜಿ ಸಲ್ಲಿಸಲು ಅರ್ಹರಾಗಿರ್ತಾರೆ ಅಂತ ಆ ಕನ್ವ ಅಧಿಸೂಚನೆಯಲ್ಲಿ ಹೇಳಿರುತ್ತೆ. ಆ ಬ್ಯಾಚಿನ ಹಾಗೂ ಅದರ ಹಿಂದಿನ ಬ್ಯಾಚಿನವರು ಈ ಘಟಿಕೋತ್ಸವಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಅದರಲ್ಲಿ ಬ್ಯಾಚಿನ ಜೊತೆ ಯಾವ ತಿಂಗಳು ಅಥವಾ ವರ್ಷದೊಳಗೆ ಅಂತಿಮ ಪರೀಕ್ಷೆಯನ್ನು ಬರೆದು ಉತ್ತೀರ್ಣರಾಗಿರಬೇಕು ಅನ್ನೋದು ಸಹ ಸೂಚಿಸಿರ್ತಾರೆ. ಅದಕ್ಕೆ ತಕ್ಕಂತೆ ಅರ್ಹರಾಗಿರುವ ವಿದ್ಯಾರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದು. ಬಹುತೇಕ ಯಾರು ಅಂತಿಮ ಸೆಮಿಸ್ಟರ್ ಅಥವಾ ಪರೀಕ್ಷೆಯನ್ನು ವರ್ಷವನ್ನು ಮುಗಿಸಿರ್ತಾರೆ ಅವ್ರಿಗೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ರಿಸಲ್ಟ್ ಬಂದಿರಬೇಕು, ಅಂತಹ ವಿದ್ಯಾರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿ ಸಲ್ಲಿಸುವ ಮೊದಲು ನಿಮ್ಮ ಕಲರ್ ಪಾಸ್ಪೋರ್ಟ್ ಫೋಟೋ, ಅದು ವೈಟ್ ಬ್ರ್ಯಾಂಗ್ ಬ್ಯಾಕ್ಗ್ರೌಂಡಲ್ಲಿ ಇರಬೇಕು ಅಂತ ಹೇಳ್ತಾರೆ. ಹಾಗೂ ಒಂದು ಹಾಳೆಯ ಮೇಲೆ ಸಹಿ ಮಾಡಿ ಆ ಸಹಿಯ ಫೋಟೋ ತೆಗೆದು ನೀವು ಸ್ಟೋರ್ ಮಾಡಿಟ್ಕೊಂಡಿರಬೇಕು. ಈ ಎರಡೂ ಫೈಲ್ಗಳು, ಒಂದು ಕಲರ್ ಪಾಸ್ಪೋರ್ಟ್ ಫೋಟೋ ಮತ್ತು ನಿಮ್ಮ ಸಹಿಯ ಫೈಲ್, ಇವೆರಡು ಜೆಪೆಗ್ ಫಾರ್ಮ್ಯಾಟ್ನಲ್ಲಿ ಸ್ಟೋರ್ ಮಾಡಿಟ್ಕೊಂಡಿರಬೇಕು. ಈ ಎರಡೂ ಫೈಲ್ಗಳನ್ನು ನಂತರ ಅರ್ಜಿ ಸಲ್ಲಿಸುವಾಗ ಅಪ್ಲೋಡ್ ಮಾಡಬೇಕಾಗತ್ತೆ. ಅರ್ಜಿ ಸಲ್ಲಿಸುವ ಮೊದಲು ಎರಡು ಅಂಶಗಳನ್ನು ನೀವು ನೆನಪಿಟ್ಕೋಬೇಕು. ಈ ಅರ್ಜಿಯಲ್ಲಿ ಕ್ರಮ ಸಂಖ್ಯೆ ಮೂರರಲ್ಲಿ ಒಂದು ಆಯ್ಕೆ ಕೊಡ್ತಾರೆ. ನೀವು ಹೇಗೆ ನಿಮ್ಮ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಅಂದರೆ ಅದು ಪದವಿ ಪ್ರಮಾಣ ಪತ್ರ, ಅದನ್ನು ಪಡೆಯಲು ಇಚ್ಛೆ ಪಡ್ತೀರಾ ಅಂತ ಒಂದು ಆಯ್ಕೆ ಇರುತ್ತೆ. ಅದರಲ್ಲಿ ಇನ್ ಪ್ರೆಸೆನ್ಷಿಯಾ ಅಂತ ಇರುತ್ತೆ ಅಥವಾ ಇನ್ ಆಬ್ಸೆನ್ಷಿಯಾ ಅಂತ ಇರುತ್ತೆ. ನೀವು ಘಟಿಕೋತ್ಸವದ ದಿನದಂದು ಮೈಸೂರಿನ ಕೆ ಎಸ್ ಒ ಯುಗೆ ಹೋಗಿ ಅಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಲ್ಲಿಯೇ ಇರುವ ಪರೀಕ್ಷಾಂಗ ವಿಭಾಗದ ಕಚೇರಿಯಲ್ಲಿ ಪ್ರಮಾಣ ಪತ್ರವನ್ನು ತೆಗೆದುಕೊಳ್ಳೋದಕ್ಕೆ ಇಷ್ಟಪಟ್ಟರೆ, ಸರ್ಟಿಫಿಕೇಟನ್ನು ತೆಗೆದುಕೊಳ್ಳೋಕ್ಕೆ ಇಷ್ಟಪಟ್ಟರೆ ಇನ್ ಪ್ರೆಸೆನ್ಷಿಯಾ ಅಂತ ಆಯ್ಕೆ ಮಾಡ್ಕೋಬೇಕು. ಅಥವಾ ಯಾವುದೇ ಕಾರಣಕ್ಕೆ ನೀವು ಘಟಿಕೋತ್ಸವಕ್ಕೆ ಹೋಗೋದಕ್ಕೆ ಆಗದೇ ಇದ್ದರೆ ಅಥವಾ ಹೋಗೋದಕ್ಕೆ ಇಷ್ಟಪಡದೇ ಇದ್ದರೆ ಇನ್ ಅಬ್ಸೆನ್ಷಿಯಾ ಅಂತ ಆಯ್ಕೆ ಮಾಡ್ಕೋಬೇಕು. ಇನ್ ಅಬ್ಸೆನ್ಷಿಯಾ ಅಂತ ಆಯ್ಕೆ ಮಾಡಿಕೊಂಡ್ರೆ ಘಟಿಕೋತ್ಸವದ ಸಮಾರಂಭದ ನಂತರ ಅಂಚೆಯಲ್ಲಿ ನಿಮ್ಮ ಪ್ರಮಾಣ ಪತ್ರವನ್ನು ಕಳಿಸ್ತಾರೆ. ಘಟಿಕೋತ್ಸವಕ್ಕೆ ಹೋಗಿ ಅಲ್ಲಿ ಇನ್ ಪ್ರೆಸೆನ್ಷಿಯಾ ಮೂಲಕ ಪ್ರಮಾಣ ಪತ್ರವನ್ನು ಸ್ವೀಕರಿಸೋದಕ್ಕೆ ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾಗಿರಬೇಕು. ಇನ್ನು ಬಹಳಷ್ಟು ವಿದ್ಯಾರ್ಥಿಗಳ ಸಂದೇಹ ಅಥವಾ ಗೊಂದಲ ಏನಿರುತ್ತೆ ಅಂದರೆ, ಘಟಿಕೋತ್ಸವಕ್ಕೆ ಹೋಗಬೇಕೆ, ಅಲ್ಲಿ ವೇದಿಕೆ ಮೇಲೆ ಸರ್ಟಿಫಿಕೇಟ್ ಅಥವಾ ಪ್ರಮಾಣ ಪತ್ರ ಕೊಡ್ತಾರಾ ಅನ್ನೋದು ಎಲ್ಲರ ಮನಸ್ಸಿನಲ್ಲೂ ಇರುತ್ತೆ. ನೀವು ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾಗಿದ್ದರೆ ಹೋಗುವ ಎಲ್ಲ ಪ್ರಯತ್ನವನ್ನು ಮಾಡಿ. ಇದೊಂದು ಒಳ್ಳೆಯ ಅನುಭವ ಸಿಗುತ್ತೆ ನಿಮಗೆ, ಒಂದು ಅವಕಾಶ ಕೆ ಎಸ್ ಒ ಯುಗೆ ಹೋಗೋದಕ್ಕೆ, ಅಲ್ಲಿನ ಒಂದು ವ್ಯವಸ್ಥೆಯನ್ನು ನೋಡೋದಕ್ಕೆ, ಪ್ರೊಫೆಸರ್ಗಳನ್ನು ಭೇಟಿ ಮಾಡೋದಕ್ಕೆ ಮತ್ತು ಎರಡು ಮೂರು ವರ್ಷಗಳಿಂದ ಕರ್ನಾಟಕದ ಮೂಲೆ ಮೂಲೆಗಳಿಂದ ಬಂದಿರುವ ವಾಟ್ಸಪ್ ಮೂಲಕ ಮಾತ್ರ ಪರಿಚಯ ಆಗಿರುವ ಸಹಪಾಠಿಗಳನ್ನ ಭೇಟಿಯಾಗೋದಕ್ಕೆ ಇದೊಂದು ಒಳ್ಳೆಯ ಅವಕಾಶ ಅಂತ ನನ್ನ ಅನಿಸಿಕೆ. ಆದರೆ ಕಾರಣಾಂತರದಿಂದ ಹೋಗಲು ಆಗದೇ ಇದ್ದರೆ ಯೋಚನೆ ಮಾಡಬೇಡಿ. ಅಂಚೆಯಲ್ಲಿ ಇನ್ ಅಬ್ಸೆನ್ಷಿಯಾ ಮೂಲಕ ನೀವು ಅಪ್ಲೈ ಮಾಡಿದ್ರೆ ಪ್ರಮಾಣ ಪತ್ರ ಅಂಚೆಯಲ್ಲಿ ಮನೆಗೆ ಬರುತ್ತೆ. ವೇದಿಕೆ ಮೇಲೆ ಯಾರಿಗೆ ಸರ್ಟಿಫಿಕೇಟ್ ಕೊಡ್ತಾರೆ ಅಂದರೆ, ತೇರ್ಗಡೆ ಆದವ್ರಿಗೆಲ್ಲ ವೇದಿಕೆ ಮೇಲೆ ಕೊಡೋದಿಲ್ಲ. ಚಿನ್ನದ ಪದಕ ಹಾಗೂ ನಗದು ಬಹುಮಾನ ಪಡೆದವರಿಗೆ ಮಾತ್ರ, ಬಹುಶಃ ಮೊದಲ ಎರಡು ರ್ಯಾಂಕ್ ಪಡೆದವರಿಗೆ ವೇದಿಕೆ ಮೇಲೆ ಕರೆದು ಪ್ರಮಾಣ ಪತ್ರವನ್ನು ನೀಡ್ತಾರೆ. ಉಳಿದವರಿಗೆ ಸಮಾರಂಭದ ನಂತರ ಕೆ ಎಸ್ ಒ ಯುನ ಪರೀಕ್ಷಾಂಗ ಭವನದಲ್ಲಿ ಪ್ರಮಾಣ ಪತ್ರವನ್ನು ವಿತರಣೆ ಮಾಡಲಾಗುತ್ತೆ. ಇನ್ನು ಅರ್ಜಿ ಸಲ್ಲಿಸುವ ವಿವಿಧ ಹಂತಗಳು ಯಾವ್ಯಾವುದು ಅಂತ ನೋಡಿದ್ರೆ, ಈ H T P S K S O U portal dot com view certificate home dot A S P X ಈ ವೆಬ್ಸೈಟ್, ಇದನ್ನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದೆ. ಅದನ್ನು ಒತ್ತಿದರೆ ಈ ವೆಬ್ಸೈಟ್ ಒಂದು ಓಪನ್ ಆಗುತ್ತೆ. ವೆಬ್ಸೈಟ್ ಕೆ ಎಸ್ ಒ ಯು ವೆಬ್ಸೈಟಿನ ಈ ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ನೀವು "Click here for applying to convocation" ಅಂತ ಇರುತ್ತೆ. ಯಾವ ಕಾನ್ವೊಕೇಶನ್ ಅನ್ನೋದು ಸಹ ಬರುತ್ತೆ, ಎಷ್ಟನೇ ಕಾನ್ವೊಕೇಶನ್ ಅನ್ನೋದಿರುತ್ತೆ. ಅದ್ರ ಮೇಲೆ ಒತ್ತಿದ್ರೆ ಇಲ್ಲಿ ತೋರಿಸಲಾದ ಒಂದು ಫಾರ್ಮ್ ಓಪನ್ ಆಗುತ್ತೆ, ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಎನ್ರೋಲ್ಮೆಂಟ್ ನಂಬರ್ನ ಎಂಟರ್ ಮಾಡಿ "Add new or search application" ಎಂಬ ಬಟನ್ ಮೇಲೆ ಒತ್ತಬೇಕು. ನಂತರ ಒಂದು ಅರ್ಜಿ ಕಾಣಿಸುತ್ತೆ. ಅದರಲ್ಲಿ ನಿಮ್ಮ ವಿವರಗಳನ್ನು ತುಂಬಬೇಕು. ಅದರಲ್ಲಿ ಹೆಸರು ಮತ್ತು ವಿಳಾಸವನ್ನು ಸರಿಯಾಗಿ ತುಂಬಿ, ಹೆಸರನ್ನು ಕ್ಯಾಪಿಟಲ್ ಲೆಟರ್ಸಲ್ಲೇ ಟೈಪ್ ಮಾಡಬೇಕಾಗತ್ತೆ. ಅಲ್ಯೂಮ್ನಿ ಫೀ ರಿಸಿಪ್ಟ್ ನಂಬರ್ ಅಂತ ಇರುತ್ತೆ. ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ. ಅದನ್ನು ನೀವೇನು ಎಂಟ್ರ್ ಮಾಡೋದಕ್ಕೂ ಆಗಲ್ಲ. ಯಾಕಂದರೆ ಅದನ್ನು ಮೊದಲೇ ನಿಮ್ಮ ಅಡ್ಮಿಷನ್ ಫೀಸಲ್ಲೇ ಅದನ್ನು ಕಟ್ಟಿಸ್ಕೊಂಡಿರ್ತಾರೆ ಅಂತ ಅನಿಸುತ್ತೆ. ನಂತರ ಸೇವ್, ಎಲ್ಲ ಮಾಹಿತಿಗಳನ್ನು ನೀಡಿದ ಮೇಲೆ ಸೇವ್ ಬಟನ್ ಮೇಲೆ ಒತ್ತಿ, ನಂತರ ಅಲ್ಲಿ ಕೇಳಲಾದ ದಾಖಲಾತಿಗಳನ್ನು ಅಪ್ಲೋಡ್ ಮಾಡಿ. ಮೊದಲೇ ಹೇಳಿದ ಹಾಗೆ ಭಾವಚಿತ್ರ ಮತ್ತು ಸಹಿ ಮಾಡಿರುವ ಫೋಟೋದ ಜೆಪೆಗ್ ಫೈಲ್ಗಳನ್ನು ಅಪ್ಲೋಡ್ ಮಾಡಬೇಕು.
ನಂತರ ಘಟಿಕೋತ್ಸವದ ಫೀಸ್ ಆದ ಸುಮಾರು ಸಾವಿರದ ಐನೂರಿಂದ ಎರಡು ಸಾವಿರ ರೂಪಾಯಿ ಇರಬಹುದು, ಬದಲಾಗ್ತಾನೆ ಇರಬಹುದು, ಅದು ಜಾಸ್ತಿ ಆಗ್ತಾ ಇರಬಹುದು. ಈ ರೂಪಾಯಿ ಈ ಮೊತ್ತವನ್ನು ಆನ್ಲೈನ್ ಮೂಲಕ ಕಟ್ಟಬೇಕಾಗತ್ತೆ. ಇದು ಪ್ರಸ್ತುತ ಇರುವ ಒಂದು ಪ್ರೋಸೆಸ್ ಇರುತ್ತೆ. ಈ ಸರ್ಟಿಫಿಕೇಟ್ ಫಾರ್ಮು ಮತ್ತು ಅರ್ಜಿಯ ವಿವಿಧ ವಿವರಗಳು ಬದಲಾದರೂ ಸಹ ಅದಕ್ಕೆ ತಕ್ಕಂತೆ ನೀವು ಫಿಲ್ ಮಾಡಬೇಕಾಗತ್ತೆ. ಕಟ್ಟಿದ ಮೇಲೆ ಏನು ಮಾಡಬೇಕು? ಮತ್ತೆ ಇದೇ website certificate home dot A S P X ಅನ್ನೋ ವೆಬ್ಸೈಟನ್ನು ಓಪನ್ ಮಾಡಿ, ಅದನ್ನು ಡಿಸ್ಕ್ರಿಪ್ಷನ್ ಮತ್ತೆ ಕೆಳಗಡೆ ಕೊಡಲಾಗಿದೆ ಅಂತ ಹೇಳಿದ್ದೆ. ಅಲ್ಲಿ click here for application to applying to convocation ಅಂತ ಇರುತ್ತೆ. ಆ ಬಟನ್ ಮೇಲೆ ಒತ್ತಿ ಅಪ್ಲಿಕೇಶನ್ ಸಬ್ಮಿಟ್ ಮಾಡಿದ ಮೇಲೆ, ಫೀಸ್ ಕಟ್ಟಿದ ಮೇಲೆ ಡೌನ್ಲೋಡ್ ಅನ್ನೋ ಬಟನನ್ನು ಒತ್ತಿ. ಅಲ್ಲಿ ಅಪ್ಲಿಕೇಶನ್ ಟೈಪ್ ಮುಂದೆ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಅನ್ನೋದನ್ನು ಸೆಲೆಕ್ಟ್ ಮಾಡಬೇಕು. ಹಲವಾರು ಆಪ್ಷನ್ಸ್ ಇರುತ್ತೆ, ಅದರಲ್ಲಿ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ರಿಜಿಸ್ಟರ್ ನಂಬರ್ ಮುಂದೆ ಅಲ್ಲಿ ಕೇಳುತ್ತೆ ನಿಮ್ಮ ಎಂಟರ್ your register number ಅಂತ. ಅಲ್ಲಿ ನಿಮ್ಮ ರಿಜಿಸ್ಟರ್ ನಂಬರ್ ಅಥವಾ ಎನ್ರೋಲ್ ನಂಬರ್ನ ಎಂಟರ್ ಮಾಡಿ. ನಂತರ ಅಪ್ಲಿಕೇಶನ್ ಮತ್ತು ರೆಸಿಪ್ಟ್ ಎರಡನ್ನೂ ನೀವು ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ನಂತರ ಅಪ್ಲಿಕೇಶನ್ ಮತ್ತು ರಿಸಿಪ್ಟ್ ಎರಡರನ್ನು ಎರಡನ್ನೂ ನೀವು ಪ್ರಿಂಟ್ ಮಾಡಿ ಅಪ್ಲಿಕೇಶನ್ನ ಕೊನೆಯ ಪೇಜಿನಲ್ಲಿ ಏನು ಬರೆದಿರುತ್ತೆ, ಈ ದಾಖಲೆಗಳನ್ನು ಪೋಸ್ಟ್ ಮಾಡಬೇಕು ಅಂತ ಇರುತ್ತೆ. ಆದ್ದರಿಂದ ಈ ಎಲ್ಲ ದಾಖಲೆಗಳನ್ನು ಏನೇನು self attested hard copy of marks cards of all years, self attested hard copy of S S L C marks card, three passport size photos, alumni fees receipt, ಇದ್ರ ಬಗ್ಗೆ ಯೋಚನೆ ಮಾಡಬೇಡಿ, self attested hard copy of K S O U admission I D card. ಇಷ್ಟನ್ನು ನೀವು ಪ್ರಿಂಟ್ ತೆಗೆದುಕೊಂಡು ಒಂದು ಎ ಫೋರ್ ಗಾತ್ರದ ಕವರ್ನಲ್ಲಿಟ್ಟು ಸೀಲ್ ಮಾಡಿ. ಈ ಕವರ್ನ ನೀವು ಕೆ ಎಸ್ ಒ ಯುಗೆ ಪೋಸ್ಟ್ ಮಾಡಬೇಕಾಗುತ್ತೆ. ಇದಕ್ಕೆ ಯಾವ ಅಡ್ರೆಸ್ ಕಳಿಸ್ಬೇಕು ಅಂತ ಅಂದರೆ, ಈ ಕವರನ್ನು ನಿಮ್ಮ ಅಪ್ಲಿಕೇಶನ್ನು ಮತ್ತು ಎಲ್ಲ ದಾಖಲಾತಿಗಳು ಇರುವ ಕವರ್ನ ರಿಜಿಸ್ಟ್ರಾರ್ ಎವ್ಯಾಲ್ಯೂಯೇಷನ್ ಎಕ್ಸಾಮಿನೇಷನ್ ಭವನ, ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿ, ಮುಕ್ತ ಗಂಗೋತ್ರಿ, ಮೈಸೂರು ಐದು ಏಳು ಸೊನ್ನೆ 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 ಆರು, ಕರ್ನಾಟಕ. ಕೆಳಗಡೆ ನಿಮ್ಮ ಫ್ರಮ್ ಅಡ್ರೆಸ್ ಸಹ ಬರೆಯೋದನ್ನು ಮರಿಬೇಡಿ. ಆ ಅಪ್ಲಿಕೇಶನ್ ಮೇಲ್ಗಡೆ, ಆ ಕವರ್ ಮೇಲ್ಗಡೆ, ಎನ್ವೆಲಪ್ ಮೇಲ್ಗಡೆ application for K S O U convocation, ಅದು ಯಾವ ವರ್ಷ ಇರುತ್ತೋ ಆ ವರ್ಷ ಬರೆದು ನಿಮ್ಮ ಸ್ಟೂಡೆಂಟ್ ನಿಮ್ಮ ಹೆಸರು ಮತ್ತು ಎನ್ರೋಲ್ಮೆಂಟ್ ನಂಬರನ್ನು ಸಹ ಬರೀರಿ. ಯಾಕಂದರೆ ಆ ಕವರ್ ನೋಡಿದ ತಕ್ಷಣ ಕೆ ಎಸ್ ಒ ಯು ಅವ್ರಿಗೆ ಈ ಕವರ್ ಇದು ಯಾವುದಕ್ಕೆ ಏತಕ್ಕೋಸ್ಕರ ಬಂದಿದೆ ಅನ್ನೋದು ಅವ್ರಿಗೆ ಸ್ಪಷ್ಟವಾಗುತ್ತೆ. ಅದಕ್ಕೆ ತಕ್ಕಂತೆ ಅವರು ಆಯಾ ವಿಭಾಗಕ್ಕೆ, ಆಯಾ ಸೆಕ್ಷನ್ಗೆ, ಆಯಾ ಟೇಬಲ್ಗೆ ಅದನ್ನು ಕಳಿಸೋದಕ್ಕೆ ಅನುಕೂಲ ಆಗುತ್ತೆ. ನಂತರ ವಿಳಾಸ ಬರೆದ ಕವರನ್ನು ಸ್ಪೀಡ್ ಪೋಸ್ಟ್ ಅಥವಾ ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸಿದ್ರೆ ವಾಸಿ, ಅದನ್ನು ಕೆ ಎಸ್ ಒಗೆ ಕಳಿಸಿ.
ಇನ್ ಪ್ರೆಸೆನ್ಷಿಯಾ ಆಯ್ಕೆ ಮಾಡಿಕೊಂಡು ಘಟಿಕೋತ್ಸವಕ್ಕೆ ಹಾಜರಾದವರಿಗೆ ಅಂದು ಸಮಾರಂಭದ ನಂತರ ಪರೀಕ್ಷಾಂಗ ಭವನದಲ್ಲಿ, ಬಹುಶಃ ಆ ಕಟ್ಟಡದಲ್ಲಿ ಪ್ರಮಾಣ ಪತ್ರ ಅಂದರೆ ಸರ್ಟಿಫಿಕೇಟ್, ನಿಮ್ಮ M certificate, M A certificate ಇರಬಹುದು, ಬೇರೆ ಯಾವುದೇ ಪದವಿಯ ಸರ್ಟಿಫಿಕೇಟನ್ನು ಕೊಡ್ತಾರೆ. ಇನ್ ಆಬ್ಸೆನ್ಷಿಯಾ ಆಯ್ಕೆ ಮಾಡಿಕೊಂಡವರಿಗೆ ಘಟಿಕೋತ್ಸವದ ನಂತರ ಕೆಲವು ದಿನಗಳಲ್ಲಿ ಅಥವಾ ತಿಂಗಳಲ್ಲಿ ನಿಮ್ಮ ಮನೆಯ ವಿಳಾಸಕ್ಕೆ ನಿಮ್ಮ ಪದವಿ ಪತ್ರವನ್ನು ಪರೀಕ್ಷಾ ವಿಭಾಗದವರು ಕಳಿಸ್ಕೊಡ್ತಾರೆ. ಈ ರೀತಿಯಲ್ಲಿ ನಿಮ್ಮ ಪದವಿ ಪ್ರಮಾಣ ಪತ್ರ, ಡಿಗ್ರಿ ಸರ್ಟಿಫಿಕೇಟನ್ನು ಪಡೆಯೋದಕ್ಕೆ ಈ ಕಾನ್ವೊಕೇಶನ್ ಅಪ್ಲಿಕೇಶನ್ ಫಾರ್ಮ್ನ ಸಬ್ಮಿಟ್ ಮಾಡಿದರೆ ಮಾತ್ರ ನಿಮಗೆ degree certificate ಸಿಗೋದು. ಇದಕ್ಕೆ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಅನ್ನೋದಕ್ಕಿಂತ ಇದನ್ನು degree certificate ಅಂತ ಹೇಳೋದು ಸೂಕ್ತ ಅನ್ನುವ ಪದ ಅಂತ ನನ್ನ ಅನಿಸಿಕೆ. ಕಾನ್ವೊಕೇಶನ್ ಅನ್ನೋದು ಒಂದು ಸಮಾರಂಭ. ಆ ಸಮಾರಂಭದಲ್ಲಿ ನಿಮ್ಮ degree certificate, ಪದವಿ ಪ್ರಮಾಣ ಪತ್ರವನ್ನು ವಿತರಿಸುವ ಒಂದು ಸಮಾರಂಭ ಅದು. ಆದ್ದರಿಂದ ನಿಮಗೆ ಅವಕಾಶ ಇದ್ದರೆ ಮರೆಯದೆ ಕಾನ್ವೊಕೇಶನ್ಗೆ ಹೋಗಿ ಅಲ್ಲಿ ಆ ಸಮಾರಂಭದಲ್ಲಿ ಭಾಗವಹಿಸಿ ನಂತರ ಪರೀಕ್ಷಾಂಗ ವಿಭಾಗದಲ್ಲಿ ನಿಮ್ಮ ಪದವಿ ಪ್ರಮಾಣ ಪತ್ರವನ್ನು ನೀವೇ ತೆಗೆದುಕೊಂಡು ಖುಷಿ ಪಡಬಹುದು. ಧನ್ಯವಾದಗಳು. ನಮಸ್ಕಾರ.